ಅದರಂತೆ BR Anantapur, PC Gaddigoudar, Madhav Gugunti, Anand Nyamagoudar ಪ್ರಶಸ್ತಿಗಳನ್ನು ಇವರೆಲ್ಲ ವೇದಿಕೆ ಮೇಲೆ
ನಾವು ಎಳೆಯರು ಬಣ್ಣದ ಹೂಗಳು, ನಮ್ಮ ಮನವನ್ನು ಅರಳಿಸಿ ನೀವು ಹಿರಿಯರು, ನೀವು ಎಳೆಯರು. ನಕ್ಕು ಪುಸ್ತಕಗಳು ಬೆಳಗುವ ಅಂಗದಿ ನಿಮ್ಮ ಜ್ಞಾನದ ಕುಡಿಯ ತಾರಿಸಿ.
ಮೂಲಕ ಅವರನ್ನ ಅಭಿನಂದಿಸಬೇಕಾದ ನಾನು ಕೇಳ್ತಾ ಇದ್ದೀನಿ. ಯಾಕಂದ್ರೆ IAS ಪರೀಕ್ಷೆ ಅಂದ್ರೆ ಇದು ಸಾಮಾನ್ಯವಾದಂಥ ಪರೀಕ್ಷೆ ಅಲ್ಲ, ಬಹಳಷ್ಟು.
ಬಣಜಿಗ ಬಳಗದ ವತಿಯಿಂದ ಸನ್ಮಾನಿಸಿಕೊಂಡ ಎಲ್ಲ ವಿದ್ಯಾರ್ಥಿಗಳನ್ನು ಮಹಾಲಿಂಗಪ್ಪ ಕೋಟಿ. ಮುಂದಿನ ತಯಾರಿ, ಮುಂದಿನ ತಯಾರಿ ಕುಮಾರಿ ಕಾವ್ಯ.
ಜಮಖಂಡಿ ನೇತೃತ್ವದಲ್ಲಿ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಸಮಾರಂಭ ನಡೀತಾ ಇದೆ. ಬಹಳ ವರ್ಷದಿಂದ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದ್ವಿ. ಹಿಂದೆ 2-3 ಬಾರಿ ನಾನು ಕರ್ನಾಟಕ ಬಂದಿದ್ದೆ, ಬೇರೆ ಬೇರೆ ಅನಾನುಕೂಲತೆ ಆಗಿದ್ದರಿಂದ ಬರಲಿಕ್ಕೆ ಆಗಿರಲಿಲ್ಲ. ಈ ಸಲ ಸಮಾಜದ ಅಧ್ಯಕ್ಷರು ನಮ್ಮ ಉಮೇಶ್ ಅವರು ಎಲ್ಲರೂ ಕೂತ್ಕೊಂಡು ಈ ಸಲ ಬರಲೇಬೇಕು ಅನ್ನುವಂಥದ್ದು ಹೇಳಿದಾಗ 7ನೇ ತಾರೀಕು ಇಟ್ಕೊಂಡ್ರಿ, ಉಳಿದವರು ಬರ್ತೀನಿ, 9 ಇಟ್ಕೊಂಡ್ರಿ ಬಂದು ಇಲ್ಲ, ಅವತ್ತು ಇನ್ಕನ್ವೀನಿಯಂಟ್ ಆಗತ್ತೆ, ನಾವು 13ಕ್ಕೆ ಬರ್ಬೇಕಂದ್ರೆ ಆಗಲಿ ಅಂತ ಹೇಳಿ ನಿನ್ನೆ 13ಕ್ಕೆ ಕಾರ್ಯಕ್ರಮ ಮುಗಿಸ್ಕೊಂಡು ನಿನ್ನೆ ರಾತ್ರಿ ಬಾಗಲಕೋಟೆಯಲ್ಲಿ ಇದ್ದು ಜಮಖಂಡಿ ಬರಲೇಬೇಕಂತ ಹೇಳಿ ಈ ಕಾರ್ಯಕ್ರಮಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಮಾಜ.
ಸಮಾಜದ ಬಗ್ಗೆ, ಸಮಾಜ ಮುಂದೆ ಯಾವ ರೀತಿಯಾಗಿ ಸಮಾಜವನ್ನು ಕಟ್ಟಬೇಕು, ಅವೆಲ್ಲವುಗಳ ಉದ್ದೇಶ ಬಹಳಷ್ಟು ಎಳೆ ಎಳೆಯಾಗಿ ಹೇಳಿದ್ದಾರೆ. ನಾನು ಹೆಚ್ಚು ಮಾತನಾಡಲಿಕ್ಕೆ ಬಯಸುವುದಿಲ್ಲ. ಮೊಟ್ಟ ಮೊದಲು ಮೊನ್ನೆ ನಡೆದಿರ್ತಕ್ಕಂಥ ಚುನಾವಣೆ ಬಣಜಿಗ ಸಮಾಜದ ಎಲ್ಲ ನನ್ನ ಆತ್ಮೀಯ ಹಿರಿಯರು, ತಾಯಂದಿರು, ಸಹೋದರ ಸಹೋದರಿಯರು, ಈ ನನ್ನ ಲೋಕಸಭಾ ಮತಕ್ಷೇತ್ರದಲ್ಲಿ ನನಗೆ ಹೆಚ್ಚು ಮತವನ್ನು ಕೊಡಿಸಿ ನನಗೆ ಆಶೀರ್ವಾದವನ್ನು ತಾವೆಲ್ಲ ಮಾಡಿದ್ದೀರಿ. ನಿಮಗೆ ನನ್ನ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಈ ಬಣಜಿಗ ಸಮಾಜ ಇವತ್ತು ಬಹುಶಃ ಬಹಳಷ್ಟು ವಿದ್ಯಾವಂತರು, ಸುಶಿಕ್ಷಿತರು.
ಇದು ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಇಲ್ಲಿ ಈ ಒಂದು ಕರ್ನಾಟಕದಲ್ಲಿ ಮತ್ತು ದೇಶದಲ್ಲಿ ಕೂಡ ಇದ್ದೇವೆ.
ಈ ಒಂದು ವೀರಶೈವ ಲಿಂಗಾಯತ ಸಮಾಜದಲ್ಲಿ ಇದೇನು ಬಣಜಿಗ ಸಮಾಜ ನಾವೇನಂತೀವಿ, ಇದು ಬಹಳ ಜವಾಬ್ದಾರಿಯುತ ಒಂದು ಸಮಾಜ. ಯಾಕಂದ್ರ ಕೆಲವೊಂದು ವೃತ್ತಿಪರವಾಗಿ ನಾವು ಜಾತಿಗಳು ಬಂದಿದ್ದವು, ಅದು ಕೂಡ ನಾವು ಗೊತ್ತಿದ್ದ ವಿಷಯ. ಇವತ್ತ ನಮ್ಮ ಪಂಚಮಸಾಲರಾಗಲಿ, ಒಕ್ಕಲಿಗರಾಗಲಿ, ಹೂಗಾರ ಹೂ ಬೆಳೆಯೋದ್ರಲ್ಲಾಗಲಿ, ಧನಧಾನ್ಯಗಳು ಬೆಳೆದಂತಹವನ್ನು ವಸ್ತುಗಳನ್ನು ಈ ಒಂದು ಕೃಷಿ ಉದ್ಯೋಗದಲ್ಲಿ ಕೂಡ ಕಮ್ಮಾರ, ಕುಂಬಾರ, ಬಡಿಗೇರ ಇವರು ಕೂಡ ತಮ್ಮ ಸಾಮಗ್ರಿಗಳನ್ನು ಮಾಡಿಕೊಟ್ಟು ಈ ಒಂದು ಬೆಳೆದಂತಹ ಎಲ್ಲ ವಸ್ತುಗಳನ್ನು ಅವನು ಒಳ್ಳೆಯ ಬೆಲೆಗೆ ಮಾರಿ ಎಲ್ಲರಿಗೂ ಒಂದು ಆರ್ಥಿಕ ಸ್ಥಿತಿಯನ್ನು ವೃದ್ಧಿಸುವಂತಹ ಇದು ಬಹಳ ಜವಾಬ್ದಾರಿ ಒಂದು ಕೆಲಸ ಈ ಬಣಜಿಗ ಸಮಾಜ ಆಗಿದೆ. ತಮ್ಮದು ಮೂಲ ಕರ್ತವ್ಯದ್ದು ಒಂದು ವ್ಯಾಪಾರ. ಅದಕ್ಕೆ ನೋಡ್ಬೋದು ಇಲ್ಲಿ ತಮ್ಮದು ಚಿಹ್ನೆ ತಕ್ಕಡಿ. ಈ ತಕ್ಕಡಿ ಮಧ್ಯೆ ಕಾಣ್ತೀವಿ ನೋಡ್ರಿ ನೀವು, ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಹಿಂದೆ ತಕ್ಕಡಿ ಕಾಣ್ತೀವಿ. ಅಂದ್ರೆ ನ್ಯಾಯ ಮತ್ತು ಅನ್ಯಾಯ ಯಾವುದನ್ನು ತಿಳಿದುಕೊಂಡು ಸಮಾಜಕ್ಕೆ ತಿಳಿಸುವುದನ್ನು ಕೂಡ ಮಾಡುವಂತಹ ಕಾರ್ಯ ತಮ್ಮದಾಗಿದೆ. ತಾವು ಎಲ್ಲವನ್ನು ಪಾರದರ್ಶಕವಾಗಿ ಒಂದು ಸಮಾಜವನ್ನು ನಡೆಸಿಕೊಂಡು ಹೋಗುವಂಥದ್ದು ಮತ್ತು ತಿಳಿಸಿ ಹೇಳುವಂಥದ್ದು ಇದು ಸಣ್ಣ ಸಮಾಜ ಅಲ್ಲ, ದೊಡ್ಡ ಜವಾಬ್ದಾರಿ ಸಮಾಜ ಅಂತ ನಾನು ಇಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಅದರಲ್ಲಿ ಕೂಡ ಒಂದು ಈ ಸಮಾಜದಲ್ಲಿ ಬರುವಂತಹ ಮಕ್ಕಳು ಕೂಡ ಅದೇ ತರನಾಗಿ ದೊಡ್ಡವರಾಗಬೇಕು. ಅವರು ದೊಡ್ಡವರಾದರೆ ಸಮಾಜಕ್ಕೆ ಒಳ್ಳೆಯದು ಅಂತ ಒಂದು ಪ್ರತಿಭೆಯನ್ನು ಹೊಂದಿದಂತಹ ಮಕ್ಕಳನ್ನು ಗುರುತಿಸಿ ಇವತ್ತು ತಾವು 60-70 ಮಕ್ಕಳನ್ನು ಬಂದಾರ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಉಮೇಶ್ ಮಾಳು ಶೆಟ್ಟರ್ ಅವರ ಹೆಸರು ತಗೊಳ್ಳಿಲ್ಲ, ಉಮೇಶ್ ಮಾಳು ಶೆಟ್ಟರ್ ಕೂಡ ಅದಕ್ಕೆ ಅವರು ತಮ್ಮ ಇದರಲ್ಲಿ ಹೇಳಿದ್ರು ಭಾಷಣದಲ್ಲಿ. ಅದಕ್ಕೆ ಇವೆಲ್ಲವೂ ಮಕ್ಕಳನ್ನು ಕೂಡ ನಾವು ಮುಂದೆ ಒಳ್ಳೆಯ ಹುರುಪನ್ನು ತುಂಬಿಸುವಂತ ಕೆಲಸ ಈ ಒಂದು ಮಾಡ್ತಾ ಇದೆ. ಈ ಒಂದೇ ಅಷ್ಟು ವೀರಶೈವ ಸಮಾಜದ ವೀರಶೈವ ಲಿಂಗಾಯತ ಸಮಾಜ ಕೂಡ ಇದಕ್ಕೆ ಒಗ್ಗಟ್ಟಾಗಿ ಇದ್ದಾರೆ ಅಂತ ನಾನು ಇಲ್ಲಿ ತಿಳಿಪಡಿಸ್ತಾ ಇದ್ದೇನೆ. ಜೊತೆ ಜೊತೆಗೆ ಅವರು ಬರೀ ಒಂದು ಶೈಕ್ಷಣಿಕ ಅಂದ್ರೇನು, ಜೀವಮಾನಕ್ಕೆ ಬೇಕಾಗುವಂತ ಗಳಿಸಲಿಕ್ಕೆ, ನಾವು ಜೀವನ ಸಾಧಿಸಲಿಕ್ಕೆ ಶಾಲೆ ಕಾಲೇಜಿಗೆ ಹೋಗುವುದಷ್ಟೇ ಅಲ್ಲ, ನಮ್ಮಲ್ಲಿ ಸಂಸ್ಕಾರ, ಸಂಸ್ಕೃತಿ ಮತ್ತು ಧರ್ಮವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗಬೇಕಾಗಿದ್ದು ಆದ್ಯ ಕರ್ತವ್ಯ ನಮ್ಮದಾಗಿದೆ. ಜನರಂತ ಮಕ್ಕಳಲ್ಲಿ ಒಂದು ಸಂಸ್ಕಾರ, ಸಂಸ್ಕೃತಿ, ಧರ್ಮ ಬರದೇ ಹೋದ್ರೆ ಮುಂದೆ ಅವರು ದೊಡ್ಡ ನಕ್ಸಲೈಟ್ ಆಗ್ತಾರೆ, ಗುಂಡಾಗಳು ಆಗ್ತಾರೆ, ಪರಿಜ್ಞಾನ ಇರಂಗಿಲ್ಲ. ಅದಕ್ಕೆ ಸಮಾಜದಲ್ಲಿ ಇದು ಬಹಳ ಅವಶ್ಯ. ಮೊಬೈಲ್ ಅನ್ನು ಕಿತ್ತೆಸೆದು ಈ ಒಂದು ಕರ್ತವ್ಯದಲ್ಲಿ ನಾವು ಲಿಂಗಾಯತರಾಗಿ ಲಿಂಗವನ್ನು ಯಾವತ್ತು ಧರಿಸ್ಕೋಬೇಕು. ನಾ ಯಾವತ್ತು ಲಿಂಗ ನಾ ಸ್ವಾಮಿ ನೋಡ್ರಿ, ಈ ಹೊಟ್ಟೆ ಬರ್ತದೆ ನೀವು ಅದಕ್ಕೆ ನಾವು ಲಿಂಗವಂತರಾಗಿ ಮಕ್ಕಳಿಗೆ ಲಿಂಗ ಪೂಜೆಯನ್ನು ಕೂಡ ದಿವಸ ಮಾಡ್ಲಿಕ್ಕೆ ಕಲಿಸ್ಬೇಕು. ನನಗೆ ಕೆಲವೊಂದು ಎದ್ದಿರ್ತಾರಂತೆ, MLA ಆದ್ರೆ ಶಾಸಕರಾದ್ರೆ ನಿಮ್ಮ ಟೈಮ್ ಬರೇ ಪೂಜಾನ ಕಳೀತಿರ್ತಾರೆ. ಹೌದಪ್ಪ ಅಂತ ನಾನು ಮೊದಲು ಆ ಕೆಲಸ ಮಾಡ್ತೇನೆ, ಆಮೇಲೆ ಹೊರಗೆ ಬರ್ತೇನೆ. ಯಾಕಂದ್ರೆ ನನ್ನ ಭಕ್ತರು ಮಾಡಿದಂಥ ಪಾಪ ನಾನು ತೊಳ್ಕೋಬೇಕಾಗಿತ್ತಂದ್ರೆ ನಾ ಎಲ್ಲ ಪೂಜೆ ಮಾಡ್ಕೊಂಡು ತೊಳ್ಕೊಂಡಾಗೈತೆ. ನನ್ನ ಕರ್ತವ್ಯ ಭಕ್ತರು ಮಾಡಿದಂಥ ಪಾಪವನ್ನು ಕಳಿತನ್ನ ಆಸೆ ಕರ್ತವ್ಯ. ಅದರಿಂದ ಪಾರಾಗಿ ಪವಿತ್ರ ಹೊಂದಬೇಕಾದ್ರೆ ನಾವು ಪೂಜೆ ಪುನಸ್ಕಾರ ಮಾಡ್ಕೋಬೇಕಾಗ್ತದೆ. ಅದೇ.
ಮಧ್ಯ ಭಾಷಣ ಆಗ್ಬೇಕಂತೀರ. ಈಗ ನಮ್ಮ ಪರಿಸ್ಥಿತಿ ಈ ಕಡೆ ನಾವು ಮಧ್ಯ ಪಂಕ್ತಿನಾಗ ಬಂದಿಲ್ಲ. ನಾವೇನ್ ಮಾತನಾಡ್ಬೇಕು ಅನ್ಕೊಂಡಿದ್ದೀವಿ, ಹೆಚ್ಚು ಕಮ್ಮಿ ಎಲ್ಲ ಹಿರಿಯರು ಮಾತನಾಡ್ಬಿಟ್ಟಾರೆ. ಆದ್ರೆ ಇದು ಬಹಳ ಒಂದು ಸರಳ ಮತ್ತು ಸುಂದರವಾದಂಥ ಸಮಾರಂಭ. ಬಹಳ ಖುಷಿ ಆಗ್ತೈತಿ ಸಮಾರಂಭದಲ್ಲಿ ಭಾಗವಹಿಸ್ಬೇಕಂದ್ರೆ. ಯಾಕಂದ್ರೆ ಬಣಜಿಗ ಸಮಾಜ ಬಹಳ ಮುಂದುವರೆದಂಥ ಸಮಾಜ, ಶಿಕ್ಷಣವಂತರು, ಸುಸಂಸ್ಕೃತವಾದಂಥ ಸಮಾಜ. ಯಾವತ್ತೂ ನಾವು ಒಂದು ಕಲ್ತೀನಿ ಏನಪ್ಪಾ ಅಂತಂದ್ರೆ, ಜೀವನದಾಗ ಏನಾದ್ರು ಸಾಧನೆ ಮಾಡ್ಬೇಕಾದ್ರೆ ಅಥವಾ ಏನಾದ್ರು ಜೀವನ ಹೆಂಗ್ ನಡೆಸ್ಬೇಕು ಅಂತ ಹೇಳಿ ನಾವೆಲ್ಲ ಯುವಕರು ಏನ್ ಅನ್ಕೋತೀವಿ, MBA ಮಾಡ್ಬೇಕು ಅಂತ ಅನ್ಕೋತೀವಿ. ಅದೆಲ್ಲ ಸುಳ್ಳು ರೀ. ಒಬ್ಬ ಮನುಷ್ಯ ದೋಸ್ತರು ಮಾಡ್ರಿ, ಅವ ಜೀವನ ಹೆಂಗ್ ಮಾಡ್ಬೇಕು ಅನ್ನೋದು ಕಲಿಸ್ಕೊಡ್ತಾನ. ಆದಾಯ ಹೆಂಗ್ ಗಳಿಸ್ಬೇಕು, ತನ್ನ ಖರ್ಚುಗಳನ್ನ ಹೆಂಗ್ ಕಡಿಮೆ ಮಾಡ್ಬೇಕು ಅಂತ ಕಲಿಬೇಕಾಗಿದ್ರೆ ಅದು ಬಣಜಿಗರನ್ನ ಕಲೀಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥ ಮಾತನ್ನ ಹೇಳ್ಬೇಕಾಗ್ತದೆ. ಹೀಗಾಗಿ ಆ ಅಂತ ಒಳ್ಳೆಯ ಗುಣಗಳನ್ನ ಅಳವಡಿಸ್ಕೊಂಡಿರ್ತಕ್ಕಂಥ ಸಮಾಜ ಇದು ಬಣಜಿಗ ಸಮಾಜ. ಯಾವತ್ತೂ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ನೀವು ನಡ್ಸ್ಕೊಂಡು ಬಂದಿದ್ದೀರಿ. ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ಯಾವತ್ತೂ ಭಾಗಿಯಾಗ್ತಾ ಬಂದಿದ್ದೀನಿ. ಈಗ ಪ್ರತಿ ವರ್ಷ ಈ ಪ್ರತಿಭಾ ಪುರಸ್ಕಾರದಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗುತ್ತೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಸಮಾಜ ಏನು ಪ್ರತಿಭಾ ಪುರಸ್ಕಾರ ಇಟ್ಕೊಂಡೈತಿ. ಪ್ರತಿ ವರ್ಷ ನೀವೇನು ಸಮಾಜದ ಮಕ್ಕಳನ್ನ ಗುರುತಿಸಿ ಅವರಿಗೆ ಪ್ರೋತ್ಸಾಹಿಸುವಂತ ಕೆಲಸ ನೀವೇನ್ ಮಾಡ್ತಾ ಇದ್ದೀರಿ, ಅದರ ಪರಿಣಾಮ ಪ್ರತಿ ವರ್ಷ ಮಕ್ಕಳಿಗೆ ಒಂದು ಪ್ರೇರಣೆ ಸಿಗಬೇಕು. ನಾವು ಕೂಡ ಹೆಚ್ಚಿನ ಅಂಕಗಳನ್ನು ಪಡಿಬೇಕು, ನಾವು ಕೂಡ ಈ ಪ್ರತಿಭಾ ಪುರಸ್ಕಾರದ ಸನ್ಮಾನಕ್ಕೆ ಅರ್ಹರಾಗಬೇಕು ಅಂತಕ್ಕಂಥ ಒಂದು ಪ್ರೇರಣೆಗೊಳಗಾಗಿ ಇವತ್ತು ಅನೇಕ ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಪ್ರತಿಭಾ ಪುರಸ್ಕಾರಕ್ಕೆ ಅರ್ಹರಾಗುವುದನ್ನು ನಾವು ನೋಡ್ತಾ ಇದ್ದೀವಿ. ಇಂಥ ಒಂದು ಕಾರ್ಯ ಯಾವತ್ತೂ ನಡೀತಾ ಇರಬೇಕು. ಜಗದೀಶ್ ಶೆಟ್ಟರ್ ಅವರು ಬಹಳ ಒಳ್ಳೆಯ ಮಾತುಗಳನ್ನ ಆಡಿದ್ರು. ಬಸವಣ್ಣನವ್ರ ಬಗ್ಗೆ ಕೆಲವೊಂದಿಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರು. ನಮಗೂ ಎಲ್ಲ ಒಂದ್ ಕಡೆ ಅನಿಸ್ತದ, ಬಸವಣ್ಣನವರನ್ನ ನಾವು ಬರೀ ಭಾಷಣಕ್ಕಷ್ಟೇ ಉಪಯೋಗಿಸಕತ್ತೀವಿ ಅಂತೇಳಿ. ಬಸವಣ್ಣನವ್ರು ಹೇಳಿದ್ದೇನು, ನಾವೆಲ್ಲ ಒಂದನ್ನುವಂತ ಭಾವನೆ ಆಗಿರ್ಬೇಕು. ನಾವು ಯಾರೋ ನಾವು ಅಂದ್ರೆ ಈ ಜಾತಿ ಧರ್ಮ ಅನ್ನುವಂಥದ್ದನ್ನ ಭೇದ ಭಾವ ಅನ್ನುವಂಥದ್ದು ಇರಬಾರ್ದು ಅನ್ನತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ವಿಶ್ವ ಗುರು ಯಾರಾದ್ರೂ ಆಗಿದ್ರೆ ಅದು ಬಸವಣ್ಣನವರು ಅಂತಕ್ಕಂಥ ಮಾತನ್ನ ಹೇಳಿ ಬಯಸ್ತೀನಿ. ಆದ್ರೆ ನಾವೆಲ್ಲ ಏನ್ ಮಾಡಕತ್ತೀವಪ್ಪ ಅಂತಂದ್ರೆ, ಈಗ ಬಣಜಿಗ ಸಮಾಜದ ಪ್ರತಿಭಾ ಪುರಸ್ಕಾರ ಬೇರೆ, ಗಾಣಿಗ ಸಮಾಜದ ಪ್ರತಿಭಾ ಪುರಸ್ಕಾರ ಬೇರೆ, ಜಂಗಮ ಸಮಾಜದ ಪ್ರತಿಭಾ ಪುರಸ್ಕಾರ ಬೇರೆ, ಈ ರೀತಿ ಉಪಜಾತಿ ಗಳನ್ನು ಹಿಡ್ಕೊಂಡು ನಾವು ಸಮಾಜದ ಸಂಘಟನೆ ಮಾಡಿದ್ರೆ ಒಳಿತಾಗೋದಿಲ್ಲ. ನಿಜವಾಗ್ಲೂ ಬಸವಣ್ಣನವರ ಸಂದೇಶವನ್ನು ಜಾರಿಗೆ ತರಬೇಕಾಗಿದ್ರೆ ನಾವೆಲ್ಲ ವೀರಶೈವ ಲಿಂಗಾಯತರು ಒಂದಾಗಿ ಪ್ರತಿಭಾ ಪುರಸ್ಕಾರ ಮಾಡಿದ್ರೆ ಮಾತ್ರ ಬಸವಣ್ಣನವರ ಆಚಾರ ವಿಚಾರಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಂಗೆ ಆಗ್ತೈತಿ, ಅದನ್ನು ನಾವು ಪಾಲನೆ ಮಾಡಿದಂಗೆ ಆಗ್ತೈತಿ ಅಂತಕ್ಕಂಥ ಒಂದು ವಿಚಾರವನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಒಂದು ನನ್ನ ಅನಿಸಿಕೆ ಏನಪ್ಪಾ ಅಂತಂದ್ರೆ, ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇಟ್ಕೊಂಡಾಗ ಮಕ್ಕಳನ್ನ ಕರೆಸ್ತೀವಿ, ಅವ್ರನ್ನ ಸನ್ಮಾನ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ನಾವು ಹೇಳ್ತೀವಿ ಸಮಾಜ ನಿಮ್ಮ ಜೊತೆ ಇರ್ತೈತಿ, ನೀವು ಸಾಧನೆ ಮಾಡ್ರಿ ಅಂತೀವಿ. ಆದ್ರೆ ನಾವು ಆ ಬಡ ವಿದ್ಯಾರ್ಥಿಗಳು ಯಾರು ಸಮಾಜದಲ್ಲಿ ಬಡವರು ಇರ್ತಾರ, ಸಾಕಷ್ಟು ವಿದ್ಯಾವಂತರು ಇರ್ತಾರ, ಅವ್ರಿಗೆ ಮುಂದೆ ಆರ್ಥಿಕ ಶಕ್ತಿ ಇರಂಗಿಲ್ಲ. ಆದ್ರೆ ಅಂಥವ್ರಿಗೆ ಸಮಾಜ ಇವತ್ತು ಯಾವುದೇ ರೀತಿಯಾದಂತಹ ಒಂದು ಶಕ್ತಿ ತುಂಬುವಂತ ಕೆಲಸ ಇವತ್ತು ಯಾವ ಸಮಾಜನೂ ಮಾಡ್ತಾ ಇಲ್ಲ. ಮೊನ್ನೆ ನಮ್ಮ ಗಾಣಿಗ ಸಮಾಜದ ಪ್ರತಿಭಾ ಪುರಸ್ಕಾರ ಆದಾಗೂ ಕೂಡ ನಾ ಈ ಸಲಹೆಯನ್ನು ಕೊಟ್ಟೆ. ನಾನು ನೀವು ಕಟ್ಟಡಗಳನ್ನು ಕಟ್ತೀರಿ, ಮಾಡ್ತೀರಿ, ಎಲ್ಲ ಸರಿ ಅದ. ಆದ್ರೆ ಎಲ್ಲೋ ಒಂದ್ ಕಡೆ ಒಂದು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತ ಒಂದು ನಿಧಿಯನ್ನು ನೀವು ಇಟ್ಟರೆ ಅದರಂತ ಕೊಡ್ತಕ್ಕಂಥ ಬಡ್ಡಿ ಮೇಲೆ ಯಾರು ಸಮಾಜದಲ್ಲಿ ಬಡ ವಿದ್ಯಾರ್ಥಿಗಳಿದ್ದಾರೆ, ಯಾರಿಗೂ ಮುಂದೆ ಕಲೀಲಿಕ್ಕೆ ಆರ್ಥಿಕ ಶಕ್ತಿ ಇರಂಗಿಲ್ಲ, ಅಂಥವ್ರಿಗೆ ನೀವು ಆರ್ಥಿಕ ಶಕ್ತಿ ತುಂಬಿದಾಗ ಮಾತ್ರ ಅವ್ರಿಗೂ ಕೂಡ ಅನಿಸ್ತೈತಿ ಸಮಾಜ ನಮ್ಮ ಜೊತೆ ಐತಿ, ನಾವು ಸಾಧನೆ ಮಾಡ್ಲಿಕ್ಕೆ ನಮ್ಮ ಸಮಾಜ ನಮ್ಮ ಜೊತೆ ಬೆನ್ನೆಲುಬಾಗಿ ನಿಲ್ತೈತಿ ಅಂತಕ್ಕಂಥ ಒಂದು ಆತ್ಮಸ್ಥೈರ್ಯ ಅವ್ರಿಗೆ ಹೆಚ್ಚಾಗ್ತದೆ. ಅದಕ್ಕೆ ನಾವು ವಿನಂತಿ ಮಾಡ್ಕೋದೇನಪ್ಪ ಅಂತಂದ್ರೆ, ಒಂದ್ ಕಡೆ ಈ ಸಮುದಾಯ ಭವನ ಕಟ್ಟೋದಾಗ್ಲಿ, ದೇವಸ್ಥಾನ ಕಟ್ಟೋದಾಗ್ಲಿ, ಇದು ಒಂದ್ ಕಡೆ ಆದ್ರೆ ಬಡ ಮಕ್ಕಳಿಗೆ ನಾವು ಆರ್ಥಿಕ ಶಕ್ತಿ ತುಂಬಕ್ಕೂ ಕೂಡ ಕೆಲವೊಂದಿಷ್ಟು ನಿಧಿಗಳನ್ನ ನಾವು ಮಾಡಬೇಕಾಗ್ತೈತಿ. ಆ ನಿಟ್ಟಿನಲ್ಲಿ ಸಮಾಜದ ಹಿರಿಯರು, ಯುವ ಸ್ನೇಹಿತರು ಎಲ್ಲರೂ ಸೇರಿ ಆ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ರಿ ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತೀನಿ. ವಿಶೇಷವಾಗಿ ಇಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನೀವು ಇದ್ದೀರಿ, ನೀವೆಲ್ಲ ಸಾಧನೆ ಮಾಡಿರಿ ಅಂತ ಹೇಳಿ ನಿಮ್ಮನ್ನ ಇಲ್ಲಿ ಕರೆಸಿದ್ದಾರೆ. ಆದ್ರೆ ನಾನು ಇವತ್ತು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಒಂದು ಕಾಲ ಇತ್ತು, ರಾಜರ ಕಾಲ.
ಉಮೇಶ್ ಮಾವಲ್ ಶೆಟ್ಟಿ ಅವರು ಬಹಳ ಒಳ್ಳೆಯ ವಿಚಾರಗಳನ್ನು ಸಮಾಜದ ಬಗ್ಗೆ ಹಂಚಿಕೊಂಡಿದ್ದಾರೆ. ಬಹುಶಃ ಅವರು ಪ್ರಾಸ್ತಾವಿಕವಾಗಿ ಮಾತಾಡಲಿಲ್ಲ, ಒಂದು ಉಪನ್ಯಾಸವನ್ನು ಹೇಳಿಬಿಟ್ರು ಅವರು. ಅದರ ಜೊತೆಗೆ ಸಮಯ ಏನಾಗ್ಬಿಟ್ಟಿದೆ ಅಂತಂದ್ರೆ, ನಮ್ಮ ಅನಂತ್ ಸರ್ ಅವರು ಹೇಳ್ತಾ ಇದ್ರು, ಮೊದಲು ಮೊದಲು ಮಾತಾಡೋರು ಮುಂದೆ ಕೂತವ್ರಿಗೆ ಹೆಂಗ್ ಕಾಣ್ತಿರ್ತಾರೆ ಅಂತಂದ್ರೆ ದೇವ್ರ ಜೊತೆ ಕಾಣಿಸ್ತಿರ್ತಾರೆ. ನಡು ನಡು ಮಾತಾಡೋರು ಒಬ್ಬೊಬ್ಬರಿಗೆ ಒಂದೊಂದರ ಮನುಷ್ಯರ ಗತೆ ಕಾಣಿಸ್ತಿರ್ತಾರೆ. ಕೊನೆಗೆ ಮಾತಾಡೋರು ಒಬ್ಬೊಬ್ಬರಿಗೆ ಅವ್ರಿಗೆ ಒಂದೊಂದ್ ಥರ ಕಾಣಿಸ್ತಿರ್ತಾರೆ. ಬಹುಶಃ ನಾವು ನಿಮಗೆ ಹೆಂಗ್ ಕಾಣಿಸಕತ್ತೀವಿ ಅಂತಂದ್ರೆ, ಮೊದಲು ಮಾತಾಡೋರು ಹೆಂಗ್ ಕಾಣಿಸ್ತಿರ್ತಾರಲ್ಲ ದೇವ್ರ ಗತೆ, ಹಂಗ ಕಾಣಿಸಕತ್ತೀವಿ ಅಂತ ನಮಗೂ ಕೂಡ ಅನ್ಸುತ್ತೆ. ಇಷ್ಟು ಗಾಂಭೀರ್ಯತೆಯಿಂದ, ಇಷ್ಟು ಸರಳವಾಗಿ ಸಿಸ್ಟಮೆಟಿಕ್ ಆಗಿ ಕಾರ್ಯಕ್ರಮವನ್ನು ಮಾಡೋದು ಯಾರಿಂದ ಕಲಿಬೇಕು ಅಂತಂದ್ರೆ ಅದು ಬಣಜಿಗ ಸಮಾಜದಿಂದ ಕಲಿಬೇಕು ಅಂತ.
ಬಹುಶಃ ನಿಮಗೆಲ್ಲ ಗೊತ್ತಿದೆ, ಆಶೀರ್ವಚನ ಅಂತಂದ್ರೆ ಎಲ್ಲ ಸನ್ಮಾನ ಸಮಾರಂಭ ಹೌದು ಇದು ಎಲ್ಲ ಮುಗಿದ ಮೇಲೆ ಕೊನೆಗೆ ಮಾಡ್ತಿರ್ತೀವಿ. ಆದ್ರೆ ನಾನು ಆರಂಭದಲ್ಲಿ 2 ವರ್ಷದಿಂದ ನಮಗೆಲ್ಲ ನಿರೂಪಕರಿಗೆ ಒಂದು ಮಾತು ನಾನು ಹೇಳಿದೆ, ಬಹುಶಃ ನಮ್ಮ ಆಶೀರ್ವಚನ ಆದ್ಮೇಲೆ ಕೊನೆಗೆ ಇಲ್ಲಿ ಯಾರೂ ಇರಂಗಿಲ್ಲ. ನೀವು ಏನೇನು ಪ್ರತಿಭಾ ಪುರಸ್ಕಾರಕ್ಕೆ ಏನು ಸನ್ಮಾನ ಮಾಡ್ಕೊಂಡು ಬಂದಿರ್ತಾರಲ್ಲ, ಎಲ್ಲ ಪಾಲಕರು ವಿದ್ಯಾರ್ಥಿಗಳು ಎಲ್ಲ ಸನ್ಮಾನ ಮಾಡ್ಕೊಂಡು ಮಾಡ್ಕೊಂಡು ನೀವೆಲ್ಲ ಹೋಗ್ಬಿಟ್ಟಿರ್ತೀರಿ. ಅವಾಗ ನಾವು ಮಾತಾಡೋದು ಎರಡು ಮಾತುಗಳನ್ನು ಏನು ಹೇಳಬೇಕು, ಯಾರಿಗೆ ಹೇಳಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಅದನ್ನ ಮನಗೊಂಡು ಆಶೀರ್ವಚನ ಆದ್ಮೇಲೆನೆ ಸನ್ಮಾನ ಸಮಾರಂಭ ಎಲ್ಲವೂ ಕೂಡ ನಡಿಬೇಕು ಅನ್ನೋಂಥ ವಿಚಾರ ಇಟ್ಟುಕೊಂಡು ಇಷ್ಟು ಸಿಸ್ಟಮೆಟಿಕ್ ಆಗಿ ಈ ಕಾರ್ಯಕ್ರಮ ಏನು ಜರುಗ್ತಾ ಇದೆ. ಬಹುಶಃ ಜಮಖಂಡಿಯಲ್ಲಿ ಏನು ಕಾರ್ಯಕ್ರಮಗಳು ಏನು ಕಡಿಮೆ ಇಲ್ಲ. ಯಾಕಂದ್ರೆ ಇಲ್ಲಿ ಧಾರ್ಮಿಕ ಕೇಂದ್ರ ಅಂತ ಹೇಳಿ ಪ್ರಸಿದ್ಧಿಯನ್ನ ಜಮಖಂಡಿ ಇವತ್ತು ಪಡೆದಿದೆ. ಹಾಗಾಗಿ ಇಲ್ಲಿ ಅನೇಕ ಕಾರ್ಯಕ್ರಮಗಳು ಕೂಡ ಮೇಲಿಂದ ಮೇಲೆ ನಡೀತಾ ಬಂದಿದ್ದಾವೆ. ಅದರ ಜೊತೆಗೆ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಬಣಜಿಗ ಸಮಾಜದ ಬಗ್ಗೆ ಒಂದೆರಡು ಮಾತನ್ನು ನಾನು ಹೇಳಲೇಬೇಕಾಗತ್ತೆ. ಇವತ್ತು ಬಸವಣ್ಣವರು ಹೇಳ್ತಾರೆ, ಗುರು ಲಿಂಗ ಜಂಗಮ, ಗುರು ಲಿಂಗ ಜಂಗಮ ಇವು ವೀರಶೈವ ಲಿಂಗಾಯತ ಧರ್ಮದಲ್ಲಿ ಬಹಳ ಪೂಜ್ಯನೀಯ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥೈಸ್ಕೊಂಡು ಬಂದಿದ್ದೀವಿ. ಗುರುಗಳನ್ನು ಬಿಟ್ಟು ನಾವೇನು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಲಿಂಗವನ್ನು ಕೂಡ ಬಿಟ್ಟು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಜಂಗಮರನ್ನು ಕೂಡ ಬಿಟ್ಟು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗುರುವಿಗೆ ತನುವನ್ನ, ಲಿಂಗಕ್ಕೆ ಮನವನ್ನ, ಜಂಗಮಕ್ಕೆ ಧನವನ್ನ ಅರ್ಪಿಸಬೇಕು ಅಂತ ಹೇಳಿ ನಮ್ಮ ವೀರಶೈವ ಧರ್ಮದಲ್ಲಿ ಅದೊಂದು ಸಿದ್ಧಾಂತ ಇದೆ. ಆ ಸಿದ್ಧಾಂತವನ್ನ ಮೈಗೂಡಿಸಿಕೊಂಡು ಉಳಿಸಿ ಬಂದಂತಹ ಸಮಾಜ ಅದು ಯಾವುದಾದ್ರೂ ಇದ್ರೆ ಅದು ಬಣಜಿಗ ಸಮಾಜ ಅನ್ನುವಂಥದ್ದನ್ನು ನಾವು ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀವಿ. ಬಹಳ ಆಚಾರವಂತ ಸಮಾಜ ಇದು. ನಾವು ನೋಡ್ತಾ ಇರ್ತೀವಿ, ಇವತ್ತು ಯಾರಾದ್ರೂ ಒಂದು ಎಲ್ಲಿ ಧರ್ಮದ ಕಾರ್ಯ ನಡೆದಿದೆ ಅಂತಂದ್ರೆ ಅಲ್ಲಿ 30% ಸಮಾಜ ಸೇವೆ ಮಾಡ್ತಕ್ಕಂತಹ ಒಂದು ಸೇವಾ ಕೈಂಕರ್ಯನ್ನ ಯಾರು ವಹಿಸ್ಕೊಂಡಿರ್ತಾರೆ ಅಂತಂದ್ರೆ ಅದು ಬಣಜಿಗರು. ಅದರ ಜೊತೆಗೆ ಇನ್ನೊಂದು ವಿಶೇಷವನ್ನು ನಾವು ಇಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ನಮ್ಮ ಉಮೇಶ್ ಅವರು ಹೇಳ್ತಾ ಇದ್ರು, ಯಾಕಂದ್ರೆ ನಾವು ಎಷ್ಟು ಆ ದುಡ್ಡಿನ ಬಗ್ಗೆ ಮಹತ್ವವನ್ನು ಕೊಡ್ತೀವಿ, ದುಡ್ಡನ್ನು ಹೆಂಗೆ ನಾವು ಉಳಿಸ್ತೀವಿ, ಅದನ್ನ ಹೆಂಗೆ ನಾವು ಗಳಿಸ್ತೀವಿ ಅಂತೇಳಿ. ನಾವು ಜಮಖಂಡಿ ಒಳಗ ಯಾರಾದ್ರೂ ಒಂದು 10 ಪ್ಲಾಟ್ ಕೊಡ್ತಾ ಇದ್ದಾರೆ ಅಂತಂದ್ರೆ ಅದ್ರೊಳಗೆ 6 ಪ್ಲಾಟ್ ಯಾರು ತಗೊಂಡಿರ್ತಾರೆ ಅಂದ್ರೆ ಬಣಜಿಗರು ತಗೊಂಡಿರ್ತಾರೆ.
ಯಾಕಂದ್ರೆ ನಾವು ರೊಕ್ಕನ ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಎಲ್ಲಿ ಬಳಸಬೇಕು, ಎಲ್ಲಿ ಉಳಿಸ್ಬೇಕು ಅನ್ನೋದನ್ನ ನಾವು ಇವತ್ತು ಬೆಳೆಸ್ಕೊಂಡು ಬಂದೀವಿ. ಹಾಗಾಗಿ ಹೆಂಗ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ನಮ್ಮ ರೆಡ್ಡಿ ಸಮಾಜಕ್ಕೆ ಹೆಂಗ ಏನು ಕೊಡುಗೆ ಕೊಟ್ಟಾಳಲ್ಲ, ಹಂಗ ದಾನಮ್ಮ ತಾಯಿಯು ಕೂಡ ಕೊಡುಗೆ ಯಾರ್ಯಾರು ಸಮಾಜಕ್ಕೆ ಕೊಟ್ಟಿದ್ದಾಳೆ ಅಂತಂದ್ರೆ ಅದು ಬಣಜಿಗ ಸಮಾಜಕ್ಕೆ ಅಂತಕ್ಕಂತಹ ಮಾತನ್ನು ಕೂಡ ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ದಾನೇಶ್ವರಿ ಟ್ರಸ್ಟ್ ಕಮಿಟಿ ಅನ್ನೋದೊಂದು ಒಂದು ಹೆಸರಿಗಷ್ಟೇ ಅದು. ಅದರಿಂದ ಇವತ್ತು ಸಮಾಜದ ಸೇವೆಯನ್ನ ಬಹಳಷ್ಟು ವಿಶೇಷವಾಗಿ ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ಪಾದಯಾತ್ರೆ ಇರ್ಬೋದು, ದಾನಮ್ಮ ತಾಯಿಯ ಜಾತ್ರೆ ಇರ್ಬೋದು, ಅದರ ಜೊತೆಗೆ ಸಾಕಷ್ಟು ಸಹಾಯ ಸಹಕಾರವನ್ನ ಇವತ್ತು ಸಮಾಜಕ್ಕೆ ನೀಡ್ತಾ ಬಂದಿದ್ದಾರೆ. ಅದರ ಜೊತೆಗೆ ಹೋದ ವರ್ಷನೇ ಉದ್ಘಾಟನೆ ಆಯಿತು, ಇದೊಂದು ನೇತ್ರಾಲಯವನ್ನು ಉದ್ಘಾಟನೆ ಮಾಡು, ಅದನ್ನು ಕೂಡ ಸಮಾಜ ಸೇವೆಗೆ ಈಗಾಗಲೇ ಕೊಡುಗೆಯಾಗಿ ನೀಡಿದೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಸಮಾಜದಲ್ಲಿರ್ತಕ್ಕಂಥ ಇನ್ನೊಂದು ಮಾತನ್ನೇ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದನ್ನು ನಾನು ಹೇಳ್ಬೇಕಂತಂದ್ರೆ ಅದು ನಮ್ಮ ಆನಂದ್ ಸರ್ ಅವರು ಹೇಳ್ಬೇಕು. ಬಹಳ ಅಮೂಲ್ಯವಾದಂಥ ಮಾತು ಯಾವುದು ಅಂತಂದ್ರೆ ನಾವೆಲ್ಲರೂ ಕೂಡ ಜಾಗೃತರಾಗಬೇಕು. ಏನು ಅಂತಂದ್ರೆ ಇವತ್ತು ವೀರಶೈವ ಲಿಂಗಾಯತ ಸಮಾಜ ಬಹಳ ನಾವು ಕಡಿಮೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಲಿಂಗಾಯತರು ಅದೀವಿ, ಲಿಂಗಾಯತ ಸಮಾಜ ಇದೆ. ಆ ಸಮಾಜ ಎಲ್ಲ ಕೂಡ ಒಗ್ಗಟ್ಟಾಗಬೇಕು. ಇನ್ನೊಂದು ಮಾತನ್ನ ನಾನು ಇಲ್ಲಿ ಹೇಳಿಕೆ ಬಯಸ್ತೀನಿ. ಇವತ್ತು ನಮ್ಮ ಆನಂದ್ ಸರ್ ಅವರು ಇದ್ದಾರೆ, ನಮ್ಮ ಜಗದೀಶ್ ಕುಟುಂಬಿ ಅವರಿದ್ದಾರೆ, ನಮ್ಮ ಉಮೇಶ್ ಮಾಮೂಲಿ ಶೆಟ್ಟಿ ಅವರಿದ್ದಾರೆ. ಹಾಗೆ ಎಲ್ಲ ಸಮಾಜವೂ ಕೂಡ ಇದೆ. ಒಂದು ನಾವು ಈ ಮಾತನ್ನ ಹೇಳಿಕೆ ಬಯಸ್ತೀನಿ. ನೀವು ಪ್ರತಿ ವರ್ಷ ಇವತ್ತು ತಮ್ಮ ತಮ್ಮ ಸಮಾಜದ ವತಿಯಿಂದ ಏನು ಪ್ರತಿಭಾ ಪುರಸ್ಕಾರ ಸನ್ಮಾನ ಸಮಾರಂಭ ನೀವೆಲ್ಲರೂ ಕೂಡ ಮಾಡಿ. ಒಂದು ಮಾತನ್ನ ನಾನು ಹೇಳಿಕೆ ಬಯಸ್ತೀನಿ. ಪ್ರತಿ ವರ್ಷ ಮಾಡ್ತಿರೋ, 3 ವರ್ಷಕ್ಕೊಮ್ಮೆ ಮಾಡ್ತಿರೋ, 5 ವರ್ಷಕ್ಕೊಮ್ಮೆ ಮಾಡ್ತಿರೋ ಗೊತ್ತಿಲ್ಲ, ಎಲ್ಲ ವೀರಶೈವ ಲಿಂಗಾಯತ ಒಳಪಂಗಡಗಳನ್ನು ಕೊಂಡು ಒಂದು ಸಮಾವೇಶವನ್ನ ಪ್ರತಿ ವರ್ಷ ಕೂಡ ತಾವೆಲ್ಲರೂ ಮಾಡಬೇಕು ಅಂತಕ್ಕಂಥ ಒಂದು ಸಂದೇಶವನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೀನಿ. ನೋಡಿ, ಇವತ್ತು ಒಂದು ಸಮಾಜ ಇಲ್ಲಿ ಸೇರಿದೆ ಅಂತಂದ್ರೆ ನಮಗೆ ನೋಡಕ್ಕೆ ಕಣ್ಣು ಸಾಲವಲ್ದು. ಆದ್ರೆ ಇಡೀ ಲಿಂಗಾಯತ ವೀರಶೈವ ಸಮಾಜ ಎಲ್ಲ ಒಂದುಗೂಡಿತು ಅಂತಂದ್ರೆ ಅದು ಒಂದು ದೊಡ್ಡ ಸಮಾವೇಶವಾಗುತ್ತೆ. ಅದರಿಂದ ಒಂದು ಸಮಾಜಕ್ಕೆ ಒಂದು ಸಂದೇಶವನ್ನ ನಾವೆಲ್ಲರೂ ಕೂಡ ಕೊಟ್ಟಾಗೆ ಆಗತ್ತೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೀನಿ. ಹಾಗಾಗಿ ತಾವೆಲ್ಲರೂ ಕೂಡ ತಮ್ಮ ಮಕ್ಕಳಿಗೆ ಪ್ರತಿಭೆಯನ್ನ ಗುರುತಿಸಿ ಅವರನ್ನು ಉನ್ನತ ಮಟ್ಟಕ್ಕೆ ತಾವೆಲ್ಲರೂ ಕೂಡ ಒಯ್ಯಬೇಕು. ಅದರ ಜೊತೆಗೆ ನಮ್ಮ ಆನಂದ್ ಸರ್ ಅವರು ಹೇಳಿದ ಹಾಗೆ ಆ ಸಮಾಜದಲ್ಲಿ ಇನ್ನೂ ಕೂಡ ಬಡವರಿದ್ದಾರೆ. ನಾವೆಲ್ಲರೂ ಕೂಡ ಶ್ರೀಮಂತರಾದ ನಾವು ತಿಳ್ಕೊಂಡಿರ್ತೀವಿ, ಎಲ್ಲೋ ಒಂದು ಮೂಲೆಯಲ್ಲಿ ಬಡವರು ಇರ್ತಾರೆ. ಆ ಬಡ ಮಕ್ಕಳಿಗೆ ಆ ತಂದೆ ತಾಯಿಗಳು ಅವರು ಕಲಿಸ್ಲಿಕ್ಕೆ ಒಂದು ಏನಾದರೂ ತೊಂದರೆಗಳಿರ್ತಾವ, ಅಂಥವ್ರನ್ನು ಕೂಡ ಗುರುತಿಸಿ ಅವರಿಗೆ ಕೂಡ ತಾವೆಲ್ಲರೂ ಕೂಡ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸವನ್ನ ಈ ಸಮಾಜದ ವತಿಯಿಂದ ತಾವೆಲ್ಲರೂ ಕೂಡ ಮಾಡಬೇಕು ಅಂತಕ್ಕಂಥ ಒಂದು ಸಂದೇಶವನ್ನ ಈ ಸಂದರ್ಭದಲ್ಲಿ ನೀಡಿ, ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕೂಡ ಕರೆಸಿ ಗೌರವವನ್ನು ಕೂಡ ಕೊಟ್ಟು ಸಮಾಜದೊಂದಿಗೆ ನಾವು ಕೂಡ ಇದ್ದೇ ಇರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಈ ನಮ್ಮ ಜಗದೀಶ್ ಶೆಟ್ಟರ್ ಅವರಾಗಿರ್ಬೋದು, ಗದ್ದಿಗೌಡರಾಗಿರ್ಬೋದು, ಅದರ ಜೊತೆಗೆ ನಮ್ಮ ಶಾಸಕರಾಗಿರ್ತಕ್ಕಂಥ ಜಗದೀಶ್ ಗುರುಟಿಯವರಾಗಿರ್ಬೋದು, ಜೊತೆಗೆ ನಮ್ಮ ಆನಂದ ನ್ಯಾಮಗೌಡವರಾಗಿರ್ಬೋದು, ಈ ಸಮಾಜಕ್ಕೆ ತಮ್ಮ ಸಹಾಯ ಸಹಕಾರ ಸದಾಕಾಲ ಇರಲಿ ಅಂತೇಳಿ ಹಾರೈಸಿ ಆಶೀರ್ವಚನಕ್ಕೆ ವಿರಾಮ ಹೇಳ್ತೀನಿ. ಶುಭ.